ನಮಸ್ಕಾರ ತಂಡ ಮಂದಿಗೆ. ಇವತ್ತು ನಮ್ಮ RCB ತಂಡ RR ವಿರುದ್ಧ ಆಡ್ಲಿದ್ದಾರೆ. ನೀವು ಕೂಡ ನೋಡದೆ ಮಿಸ್ ಮಾಡ್ರಿ. ಸಾಯಂಕಾಲ 7:30 ಗಂಟೆಗೆ ಪಂದ್ಯ ಪ್ರಾರಂಭವಾಗುತ್ತೆ. ಯಾಕೆ ಇವತ್ತು ನೋಡ್ತೀರಿ ಅಂದ್ರೆ, ನಮ್ಮ RCB ತಂಡ ಆ ರೀತಿಯಾಗಿ ಬ್ಯಾಟಿಂಗ್ ಬಾಲಿಂಗ್ ಕೂಡ ಮಾಡ್ತಾರೆ, ಇವತ್ತು ಗೆಲುವು ಪಡಿತಾರೆ ಅಂತ ನಾವು ಹೇಳ್ತೀವಿ. ಹಾಗೇನೆ ಸ್ನೇಹಿತರೆ, ನೀವು ಒಳ್ಳೆ ರೀತಿಯಾಗಿ ನಾವು ಬ್ಯಾಟಿಂಗ್ ಆಡ್ತಾರೆ ನಮ್ಮ RCB ತಂಡ ಅಂದ್ರೆ ಗೆಲ್ಲೇಬೇಕಂತ ಪರಿಸ್ಥಿತಿಗೆ ಬಂದು ಕೂತಿದ್ದಾರೆ. MIದವ್ರು ನೋಡಿದ್ರೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಎಲ್ಲಿದ್ದವ್ರು ಎಲ್ಲಿ ಬಂದಿದ್ದಾರೆ, ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ. ಸತತವಾಗಿ 4 ಗೆಲುವು ಪಡೆದಿದ್ದಾರೆ MI ತಂಡ. ಹಾಗಾಗಿ ಅವರು ಇವಾಗ ಮೂರನೇ ಸ್ಥಾನಕ್ಕೆ ಬಂದು ಕೂತಿದ್ದಾರೆ. RCB ಹಿಂದೆ ಹಾಕಿದ್ದಾರೆ. RCB ಅವರನ್ನು ಹಿಂದೆ ಹಾಕ್ಬೇಕಾದ್ರೆ ನಾವು ಇವತ್ತು ಗೆಲ್ಬೇಕು. ಮುಂಬೈ ತಂಡಕ್ಕೆ ಚಾಲೆಂಜ್ ಮಾಡಿದ್ದಾರೆ, ನಾವು RCB ತಂಡ ಗೆಲ್ತಾರೆ, ಮೂರನೇ ಸ್ಥಾನಕ್ಕೆ ಹೋಗ್ತಾರೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ RCB ತಂಡ ಪ್ಲೇ ಆಫ್ಗೆ ಹೋಗ್ಬೇಕಾದ್ರೆ 3 ಪಂದ್ಯ ಗೆಲ್ಬೇಕಂತ ಕೂಡ ನಾವು ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ 3 ಪಂದ್ಯ ಗೆಲ್ತಾರೆ. ಇವತ್ತಿನ ಪಂದ್ಯ RR ವಿರುದ್ಧ ಇದು ಸುಲಭ ಜಯ ಆಗುತ್ತೆ. ಯಾಕೆ ಸುಲಭ ಜಯ ಆಗುತ್ತೆ ಅಂದ್ರೆ, RR ತಂಡ ಫಾರ್ಮ್ ನಲ್ಲಿ ಯಶಸ್ವಿ ಜೈಸ್ವಾಲ್ ಮಾತ್ರ ಫಾರ್ಮ್ ನಲ್ಲಿ ಇದ್ದಾರೆ, ಅವರು ಕೂಡ ಬೇಗ ಔಟ್ ಆದ್ರೆ. ರಿಯಾನ್ ಪರಾಗ್ ಕೆಲಸ ಮಾಡ್ತಾ ಇಲ್ಲ, ನಿತೀಶ್ ರಾಣಾ ಕೆಲಸ ಮಾಡ್ತಾ ಇಲ್ಲ, ಸಂಜು ಸ್ಯಾಮ್ಸಂಗ್ ಇವತ್ತು ಎಂಟ್ರಿ ಕೊಡ್ತಾ ಇದ್ದಾರೆ ಹೊಸ ಆಟಗಾರರಾಗಿ. ಕಳೆದ ಪಂದ್ಯದಲ್ಲಿ ಇರ್ಲಿಲ್ಲ, ಅವ್ರು ಬರ್ತಾ ಇದ್ದಾರೆ. ಅವರು ಕೂಡ ಇವಾಗ ಒಳ್ಳೆ ರೀತಿಯಾಗಿ ಫಾರ್ಮ್ ನಲ್ಲಿಲ್ಲ. ಹಾಗಾಗಿ ನಮ್ಮ RCB ತಂಡಕ್ಕೆ ಪ್ಲಸ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ನಮ್ಮ ಕಡೆಯಿಂದ ಎಲ್ಲರೂ ಫಾರ್ಮ್ ನಲ್ಲಿ ಇದ್ದಾರೆ. ವಿರಾಟ್ ಕೊಹ್ಲಿ ಫಾರ್ಮ್ ನಲ್ಲಿ ಇದ್ದಾರೆ, ರಜತ್ ಪಾಟೀದಾರ್ ಫಾರ್ಮ್ ನಲ್ಲಿ ಇದ್ದಾರೆ, ಹಾಗೇನೆ ಫಿಲ್ ಸಾಲ್ಟ್ ಕೂಡ ಫಾರ್ಮ್ ನಲ್ಲಿ ಇದ್ದಾರೆ, ಟಿಮ್ ಡೇವಿಡ್ ಕೂಡ ಫಾರ್ಮ್ ನಲ್ಲಿ ಇದ್ದಾರೆ, ಮತ್ತೆ ಪಡಿಕಲ್ ಅವರು ಕೂಡ ಫಾರ್ಮಿಗೆ ಮರಳಿದ್ದಾರೆ. ಇದೊಂದು ವಿಶೇಷವಾದಂತ ಸಂದೇಶ ನಮ್ಮಂತ ಹೇಳ್ಬೋದಾಗಿದೆ. ಇವತ್ತು ಪ್ಲೇಯಿಂಗ್ 11 ನಲ್ಲಿ ನೋಡ್ಬೇಕಾದ್ರೆ ನಾವು ಇವಾಗ RCB ಕಡೆಯಿಂದ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ಇವ್ರ ಜೊತೆಗೆ ಪಡಿಕಲ್ ಅವರು ಮೂರನೇ ಸ್ಥಾನಕ್ಕೆ ಆಡ್ತಾರೆ. ಈ ಮೂರು ಆಟಗಾರರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ನಮ್ಮ RCB ತಂಡಕ್ಕೆ ಒಳ್ಳೆ ರೀತಿಯಾಗಿ ಕೊಡುಗೆ ಕೊಡ್ತಾ ಇದ್ದಾರೆ. ನಾಲ್ಕನೇ ಸ್ಥಾನಕ್ಕೆ ರಜತ್ ಪಾಟೀದಾರ್ ಸಖತ್ತಾದಂತ ಆಟಗಾರ ನಾಲ್ಕನೇ ಸ್ಥಾನಕ್ಕೆ ಆಡ್ತಾರೆ. ಐದನೇ ಸ್ಥಾನಕ್ಕೆ ಇಲ್ಲಿ ಜಿತೇಶ್ ಶರ್ಮಾ, ಇವ್ರು ಕಂಬ್ಯಾಕ್ ಆಗ್ಬೇಕು. ಜಿತೇಶ್ ಶರ್ಮಾ ಅವರು ಸ್ವಲ್ಪ ಮಟ್ಟದಾಗ ಆಡ್ತಾ ಇಲ್ಲ, ಅವರು ಕೂಡ ಒಂದೊಂದು ಪಂದ್ಯ ಆಡ್ತಾರೆ, ಒಂದೊಂದು ಪಂದ್ಯ ಆಡ್ತಾರೆ. ಇವರು ಇವತ್ತು ಏನಾದ್ರು ಬ್ಯಾಟಿಂಗ್ ಸಿಕ್ಕರೆ 10-12 ಬಾಲ್ ಸಿಕ್ಕರೆ ಇವರಿಗೆ 30-40 ರನ್ ಮಾಡ್ಬೇಕು ಇವ್ರ ಕಡೆ ಅಂತ ಕೂಡ ಹೇಳ್ಬೋದು. ಟಿಮ್ ಡೇವಿಡ್ ಅಂತೂ ಸಖತ್ತಾಗಿ ಆಡ್ತಾರೆ. ಕೊನೆ ಓವರ್ ಸ್ಪೆಷಲಿಸ್ಟ್, ಕೊನೆ ಓವರ್ ನಲ್ಲಿ ಆಟ ಇವ್ರು ಆಡಿದರೆ ಬರೋಬ್ಬರಿ 20 ರನ್ ಹೊಡಿತಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಒಂದು ಇವರು ಫಿನಿಶಿಂಗ್ ರೋಲ್ ನಿರ್ವಹಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಆಲ್ರೌಂಡ್ ರೂಪದಲ್ಲಿ ಸೇರ್ಪಡೆ ಅವರು ಬಂದಿದ್ದಾರೆ. ಇವರು ಕೂಡ ಸಖತ್ ಆಟಗಾರ. ಇವ್ರ ಜೊತೆಗೆ ಕೃಣಾಲ್ ಪಾಂಡ್ಯ, ಈ ಎರಡು ಆಟಗಾರರು ಸಖತ್ತಾಗಿ ಆಟ ಆಡ್ತಾರೆ, ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಹಾಗೆ ಬಾಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಹಾಗೇನೆ ಮತ್ತೆ ಸ್ಪೀಡ್ ಡಿಪಾರ್ಟ್ಮೆಂಟ್ ನೋಡ್ಬೇಕಾದ್ರೆ ಹೆಜಲ್ವುಡ್, ಎಸ್ ದಯಾಳು ಮತ್ತೆ ನಮ್ಮ ಭುವನೇಶ್ವರ್ ಕುಮಾರ್ ಇದ್ದಾರೆ. ಇವರು ಕಳೆದ ಪಂದ್ಯದಲ್ಲಿ ಸಖತ್ನಂತ ಆಟ ಆಡಿದ್ರು ಇವು ಪಂಜಾಬ್ ವಿರುದ್ಧ. ಕೊನೆ ಕೊನೆ ಡೆತ್ ಓವರ್ ನಲ್ಲಿ ಈ ಎರಡು ಆಟಗಾರರು ಸಖತ್ತಾದ ಬಾಲಿಂಗ್ ಮಾಡಿ ನಮ್ಮ RCB ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ RCB ತಂಡ ಪ್ಲೇಯಿಂಗ್ ಏನಂದ್ರೆ, ಕೊನೆಯ ಸ್ಥಾನದಲ್ಲಿ ಸುಯಶ್ ಶರ್ಮಾ ಸಖತ್ನಂತ ಆಟಗಾರ. ಕಳೆದ ಪಂದ್ಯದಲ್ಲಿ ಜೋಶ್ ಇಂಗ್ಲಿಸ್, ಮಾರ್ಕ್ ಸ್ಟೋನಿಸ್ ವಿಕೆಟ್ ಪಡೆಯುವ ಮುಖಾಂತರ RCB ತಂಡಕ್ಕೆ ಗೆಲುವು ತಂದವರು ಅಂದ್ರೆ ಇವರೇ. ಯಾಕಂದ್ರೆ ಡೇಂಜರ್ ಆಟಗಾರರು ಅವರು, ಎಲ್ಲಿವರೆಗೂ ಕೂಡ ಹೋಯ್ತಾರೆ ಪಂದ್ಯ. ಆ ರೀತಿಯಾಗಿ ಔಟ್ ಮಾಡಿ ಒಂದು ಬೋಲ್ಡ್ ಮಾಡಿ ನಮ್ಮ RCB ತಂಡಕ್ಕೆ ಹೆಲ್ಪ್ ಆದ್ರು. ಈ ರೀತಿಯಾಗಿ ನಮ್ಮ RCB ತಂಡ 11 ಆಟಗಾರರು ಇದ್ದಾರೆ. ಇದರಲ್ಲಿ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಪಡಿಕಲ್ ಹೊರಗಡೆ ಹೋಗ್ತಾರೆ, ಸುಯಶ್ ಶರ್ಮಾ ಹೊರಗಡೆ ಬರ್ತಾರೆ. ಈ ರೀತಿಯಾಗಿ ನಮ್ಮ RCB ತಂಡ ಗೇಮ್ ಪ್ಲಾನ್ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡದಲ್ಲಿ ಇನ್ನು ಯಾರು ಬದಲಾವಣೆ ಆಗಬೇಕು? ಲಿವಿಂಗ್ ಸ್ಟೋನ್ ಇದ್ದಾರೆ, ಹಾಗೇನೆ ತುಷಾರ ಇದ್ದಾರೆ, ಇವರೆಲ್ಲ ಒಂದು ಡೇಂಜರ್ ಆದಂತ ಆಟಗಾರರಿದ್ದಾರೆ. ನಮ್ಮ RCB ತಂಡಕ್ಕೆ ಯಾರು ಬದಲಾವಣೆ ಆಗ್ಬೇಕು ಅಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ.